Byadgi ರಕ menasinakayi ಬೆಳವಣಿಗೆ ಮಾಡಬೇಕನ್ಕಂತ ಇದ್ದೀರಾ? ಹಾಗಾದರೆ ನೀವು ಈ byadigi ರಕ menasinakayi ಬೀಜದ ಬಗ್ಗೆ ಖಂಡಿತ ತಿಳಿದುಕೊಳ್ಳಿ. byadigi ರಕಗಳಲ್ಲಿ ಒಂದು ಈ ಸರ್ಪನ್ ಒನ್ ಜೀರೋ ಟೂ ಮತ್ತು ಸರ್ಪನ್ ನೈಂಟಿ ಟೂ. ಈ ರಕ ಕಪ್ಪು ಮಣ್ಣಿನ ಜಮೀನಲ್ಲಾದರೂ ಕೆಂಪು ಮಣ್ಣಿನ ಜಮೀನಲ್ಲಾದರೂ ಗರಸು ಜಮೀನಲ್ಲಾದರೂ ನಾಟಿ ಮಾಡಬಹುದು. ನೀರಿನ ಸೌಲಭ್ಯವಿದ್ದರೆ ಒಳ್ಳೆ ಇಳುವರಿಕೆ ಸಾಧಿಸಬಹುದು. ಜೂನ್ ತಿಂಗಳಲ್ಲಿ ಬೀಜ ಹಾಕ್ಕೊಂಡು ಆಗಸ್ಟ್ ತಿಂಗಳದ ಮೊದಲನೇ ದಿನಗಳಲ್ಲಿ ಮುಖ್ಯ ಜಮೀನಲ್ಲಿ ನಾಟಿ ಮಾಡಬಹುದು. ಈ ರಕವಾದ ಬೀಜವನ್ನು ಸ್ವಲ್ಪ ನಿಧಾನವಾಗಿ ನಾಟಿ ಮಾಡಿದರೂ ನಡೆಯುತ್ತೆ. ಯಾಕಂದರೆ ಈ ಸರ್ಪನ್ ವೆರೈಟಿಯ ಬೀಜಕ್ಕೆ ಒಂದು ಪ್ರತ್ಯೇಕತೆ ಇದೆ. ಸಾಧಾರಣವಾಗಿ ಮೆಣಸಿನ ಬೆಳೆಯನ್ನು ನಾಟಿ ಮಾಡಿದ್ದ ಅರವತ್ತರಿಂದ ಎಪ್ಪತ್ತೈದು ದಿನಗಳಿಗೆ ಸಸ್ಯಕ್ಕೆ ಹೂವು ಬರುವುದು ಶುರುವಾಗುತ್ತೆ. ಆದರೆ ಈ ಸರ್ಪನ್ ಬೀಜನ ಬೇರೆ ಬೀಜ ಕೂಡ ಹೋಲಿಸಿದರೆ ಒಂದು ಮೂವತ್ತರಿಂದ ಮೂವತ್ತೈದು ದಿನಗಳ ಮುಂದೆ ಹೂವು ಬರುವುದು ಶುರುವಾಗುತ್ತೆ. ಇದರಿಂದ ಈ ಬೀಜ ನಾಟಿ ಮಾಡಿದ್ದ ರೈತರಿಗೆ ಮೂವತ್ತು ದಿನದ ಮದ್ದು ಸಿಂಪಡಿಸುವ ದುಡ್ಡು ಉಳಿದು ಹೋಗುತ್ತೆ. ಮೂವತ್ತು ದಿನ ಅಂದರೆ ಎಷ್ಟು ರೌಂಡ್ ಮದ್ದಿನ ದುಡ್ಡು ಉಳಿದು ಹೋಗುತ್ತೋ ಗೊತ್ತಾ? ಕಾಮೆಂಟ್ ಮಾಡಿ ಹೇಳಿ. ಯಾವ ರಕ ಮೆಣಸಿನ ಬೆಳೆಗಾಗಲೂ ರೋಗಗಳು, ಕೀಟಕಗಳ ಆಕ್ರಮಣ ಸಹಜವೇ. ಬೆಳೆಯನ್ನು ರಕ್ಷಣೆ ಮಾಡಲು ಒಳ್ಳೆ ಮದ್ದುಗಳು ಸಿಂಪಡಿಸಬೇಕಾಗುತ್ತದೆ. ಒನ್ ಜೀರೋ ಟೂ ಸರ್ಪನ್ ರಕದ ಕಾಯಿ ಸೈಜು ಹದಿನೈದು ಸೆಂಟಿಮೀಟರ್ವರೆಗೂ ಇರುತ್ತೆ. ಬಣ್ಣ ಚಾಕ್ಲೇಟ್ ರೆಡ್ ಕಲರಲ್ಲಿ ಇರುತ್ತೆ. ಖಾರ ಕಮ್ಮಿ ಇರುತ್ತೆ. ಸರ್ಪನ್ ನೈಂಟಿ ಟೂ ರಕನು ಕಾಯಿ ಹದಿನೈದು ಸೆಂಟಿಮೀಟರ್ವರೆಗೂ ಇರುತ್ತೆ. ಬಣ್ಣ ರುದ್ರಾಕ್ಷ ಬಣ್ಣದಲ್ಲಿ ಇರುತ್ತೆ. ಕಾಯಿ ಮೇಲೆ ಹೆಚ್ಚು ಮುದುರಿ ಹೋಗುವುದು ಕಾಣುತ್ತೆ. ವಾತಾವರಣ ಅನುಕೂಲವಾಗಿ ಇದ್ದರೆ ಹದಿನೆಂಟರಿಂದ ಇಪ್ಪತ್ತೆರಡು ಕ್ವಿಂಟಲ್ ಇಳುವರಿಕೆ ಸಾಧಿಸಬಹುದು. ಒಳ್ಳೆ ಮದ್ದುಗಳು ಬಳಸಿದರೂ ಹುಳ ಇನ್ನೂ ರೋಗಗಳ ಕಾಟ ಜಾಸ್ತಿ ಆದರೆ ಇಳುವರಿಕೆ ಕಮ್ಮಿಯಾಗಿ ಹತ್ತರಿಂದ ಹದಿನೈದು ಕ್ವಿಂಟಲ್ ಇಳುವರಿಗೆ ಸಾಧಿಸಬಹುದು. ಮಾರ್ಕೆಟಲ್ಲಿ byadigi ಕಾಯಿಗೆ ಇದ್ದ ಬೆಲೆಯನ್ನು ಹಿಡಿದು ರೈತರಿಗೆ ಲಾಭ ನಿರ್ಧಾರಿಸಲಾಗುತ್ತದೆ. ಈ ರೀತಿ ಕೃಷಿಯಲ್ಲಿ ನಿಮಗೆ ಗೊತ್ತಿಲ್ಲದ ಹೊಸ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.